Hi friends, welcome back to Ramya Sachin YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ರೆಸಿಪಿ ಕಿರಳೆಕಾಯಿ ಉಪ್ಪಿನಕಾಯಿ ಹಾಕ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿ ಆಗಿತ್ತು, ಅದಕ್ಕಾಗಿ ಸ್ವಲ್ಪ ಬಿಸಿನೀರಲ್ಲಿ ಹಾಕ್ಬಿಟ್ಟು, ಕುದಿಸಿಲ್ಲ, ಸ್ವಲ್ಪ ಬಿಸಿನೀರಲ್ಲಿ ಹಾಕಿ ಹಾಗೆ ಎತ್ತಿದ್ದೀನಿ. ತೊಳೆದಂಗೂ ಆಗುತ್ತೆ, ಎಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿ ಆನಂತರ ಉಪ್ಪಿನಕಾಯಿ ಹಾಕೋಣ ಅಂತ ಇದು ಮಾಡ್ತಾಯಿದ್ದೀನಿ. ಅದು ನೀರಿಲ್ಲದೆ ಇರೋಂಗೆ ಕ್ಲೀನಾಗಿ ಬಟ್ಟೆಲಿ ಇದು ಮಾಡ್ಕೋಬೇಕು. ಇವತ್ತು ಕಾಯಿಗೆ ಮಸಾಲೆನ ಹಾಕೋತಾ ಇದ್ದೀನಿ. ಮೆಂತೆ ಸ್ವಲ್ಪ, ಸಾಸಿವೆ ಎರಡೂ ಸ್ವಲ್ಪ ಬಿಸಿ ಮಾಡಿ ಸಣ್ಣ ಜಾರಲ್ಲಿ ಪುಡಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಕಂದು ಬಣ್ಣ ಬರೋಂಗೆ ಸ್ವಲ್ಪ ಹುರ್ಕೋಬೇಕು. ಹುರ್ಕೊಂಡಾದ ನಂತರ ಸ್ವಲ್ಪನೇ ಹಾಕಿ, ಕಹಿ ಬರುತ್ತೆ, ಮೆಂತೆ ಕಹಿ ಇರುತ್ತೆ, ಹಾಗಾಗಿ ಸ್ವಲ್ಪ ಹಾಕಿ ಈಗ ಸಾಸಿವೆನ ಹುರ್ಕೋತಾ ಇದ್ದೀನಿ. ಸಾಸಿವೆನೂ ಅಷ್ಟೇ ಚಟಪಟ ಅಂದಂಗೆ ಸ್ವಲ್ಪ ಉಗುರು ಬೆಚ್ಚ ಥರ ಇರುವಾಗ ಬಾಣಲಿಗೆ ಹಾಕಿ ಸ್ವಲ್ಪ ಫೈನ್ ರೋಸ್ಟ್ ಮಾಡಿ ನೋಡ್ತಾ ಇರ್ಬೋದು ನೀವು. ಈ ಥರ ಸಿಡಿಬೇಕು ಸಾಸಿವೆ. ಸಾಸಿವೆ ಸಿಡಿದ ನಂತರ ಅದಾಗಿದೆ ಅಂತ. ಅದಾದ ನಂತರ ಮಿಕ್ಸಿ ಜಾರ್ಗೆ ಹಾಕಿ ಪುಡಿ ಮಾಡ್ಕೊಂಡು ಬರೋಣ. ಹಾಗೆ ಮಿಕ್ಸಿ ಜಾರ್ಗೆ ಹಾಕಿ ಪುಡಿ ಮಾಡಿದೆ, ಈ ಥರ ಆಗಿದೆ. ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಸೈಡಲ್ಲಿ. ನಂತರ ಬಿಸಿ ಮಾಡ್ಕೊಂಡಿದ್ದ ಕಿರಳೆಕಾಯಿನ ಸಣ್ಣ ಸಣ್ಣದಾಗಿ ಹೆಚ್ಕೋತಾ ಇದ್ದೀನಿ. ನೋಡಿ ಯಾವ ಥರ ಹೆಚ್ಚಬೇಕು ಅಂತ. ಸ್ವಲ್ಪ ದಪ್ಪನೇ ಇರಲಿ ಪೀಸು, ಸ್ವಲ್ಪ ದಪ್ಪ ದಪ್ಪ ಇದ್ರೇ ಚೆನ್ನಾಗಿರುತ್ತೆ. ಅದು ಸಹ ತುಂಬ ದಿನ, ಒಂದು ನಾಲ್ಕೈದು ದಿನ ತಗೋತದೆ. ಮಾಗಬೇಕು, ಚೆನ್ನಾಗಿ ಮಾಗಿದ್ರೆ ರುಚಿ ಚೆನ್ನಾಗಿರುತ್ತೆ. ತುಂಬಾ ಇದು ನಮ್ಮಮ್ಮ ತುಂಬಾ ಚೆನ್ನಾಗಿ ಹಾಕ್ತಿದ್ದಾರೆ. ನಾನು ನಮ್ಮಮ್ಮನ ಕೇಳಿಕೊಂಡು ಈ ಸರಿ ಹಾಕ್ತಾಯಿದ್ದೀನಿ. ಅದು ಬೀಜಗಳನ್ನೆಲ್ಲ ತೆಗ್ದು ಹಾಕ್ತಾಯಿದ್ದೀನಿ. ಮತ್ತು ನಿಂಬೆಹಣ್ಣು ಮತ್ತು ಮೆಣಸಿನ್ಕಾಯಿನೂ ಹಾಕೋಣ ಜೊತೆಗೆ ಮಿಕ್ಸ್ ಮಾಡಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಮಾಡ್ತಾಯಿದ್ದೀನಿ. ಇದಕ್ಕೆ ಶುಂಠಿ ಹಾಕ್ತಾರೆ. ಅನಂತರ ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಆರರಿಂದ ಏಳು ಇಡಿ ನನ್ನ ಕೈಲಿ ಎಷ್ಟು ಇದಿರುತ್ತೆ ಅಷ್ಟು ಹಾಕ್ತಾಯಿದ್ದೀನಿ. ಮತ್ತು ಚೆನ್ನಾಗಿ ಕುಲ್ಕಿಡ್ತಾ ಇದ್ದೀನಿ. ಎರಡು ಮಿಕ್ಸ್ ಆಗಬೇಕಲ್ಲ, ಹಾಗಾಗಿ ಉಪ್ಪು ಜೊತೆಗೆ ಚೆನ್ನಾಗಿ ಸೇರಿ ಇದೇನು ಗ್ರೀನ್ ಕಲರ್ ಇದೆ ಇದೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ನೋಡಿ, ನಾನು ಎರಡು ದಿನ ಆದಮೇಲೆ ಈ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿ ಮಾಡಿ ಬೆಳಗ್ಗೆ ಸಾಯಂಕಾಲ ಮಿಕ್ಸ್ ಮಾಡಿ ಮಾಡಿ ಇಡ್ತಾಯಿದ್ದೆ. ಆನಂತರ ಆಯಿತು. ಇವತ್ತಿನ ಬೆಳಗ್ಗೆ ನಾನು ನೋಡಿದೆ, ಮಿಕ್ಸಿ ಪುಡಿ ಮಾಡ್ಕೊಂಡಿದ್ದದ್ದು ಮೆಂತೆ ಮತ್ತು ಸಾಸಿವೆ ಪುಡಿನ ಹಾಕ್ತಾಯಿದ್ದೀನಿ.
ಅದಾದ ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ. ಇದು ನಮ್ಮಮ್ಮ ಮಾಡಿಕೊಟ್ಟಿದ್ದೇನೆ. ನಾವು ಮೆಣಸಿನ್ಕಾಯಿ ಎಲ್ಲ ಬೆಳಿತೀವಿ, ಹಾಗಾಗಿ ಅದೇ ಪುಡಿನ ಹಾಕ್ತಾಯಿದ್ದೀನಿ. ತುಂಬ ಸ್ಟ್ರಾಂಗ್ ಇದೆ, ಬಟ್ ಆದ್ರೂ ಒಂದು ಎಂಟು ಹತ್ತು ಸ್ಪೂನ್ ಹಾಕಿದ್ದೀನಿ. ಖಾರ ಬೇಕಲ್ಲ, ಅದ್ರ ಜೊತೆಗೆ ಮೆಣಸಿನ್ಕಾಯಿನೂ ಹಾಕಿದ್ದೀನಲ್ಲ, ಖಾರ ಇರುತ್ತೆ. ರುಚಿ ನೋಡಿ ಹಾಕ್ಕೊಳ್ಳೋಣ. ನೋಡಿ ಎಲ್ಲ ಆದಮೇಲೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿದ್ದು ನೋಡಿ ಎಷ್ಟು ಚೆನ್ನಾಗಾಗಿದೆ. ಇದು ಇನ್ನೂ ಒಂದು ಎರಡು ಮೂರು ದಿನ ಸ್ವಲ್ಪ ಮಾಗಬೇಕು. Thank you for watching.